ಮೂಡ ಹಗರಣದಲ್ಲಿ ಪ್ರಮುಖ ಪಾತ್ರ ಇದ್ದದ್ದು ಸಿಎಂ ಸಿದ್ದರಾಮಯ್ಯನವರದ್ದು, ಅವರದೇ ಇದರಲ್ಲಿ ಪ್ರಮುಖ ಪಾತ್ರ ಇದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ ಕುಮಾರಸ್ವಾಮಿ. ಇದು ಮಂತ್ರಿಗಳ ಉಡಾಫೆಯಿಂದಲೇ ಈಗ ನಡೀತಾ ಇದೆ. ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದೆ, ಅಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳೋದು ಸರಿಯಲ್ಲ. ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಇವತ್ತು ಆಕ್ರೋಶವನ್ನ ಹೊರಹಾಕಿದ್ರು. ಈ ಹಗರಣದಲ್ಲಿ, ಅಂದ್ರೆ ಈ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರದ್ದೇ ಪಾತ್ರ ಇದೆ, ಪ್ರಮುಖ ಪಾತ್ರ ಅವರದ್ದೇ ಇರೋದು ಅಂತೇಳಿ, ಇದು ಮಂತ್ರಿಗಳ ಉಡಾಫೆಯಿಂದಲೇ ನಡೀತಾ ಇದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು. ನಿನ್ನೆ ಇದರ ಬಗ್ಗೆ ಸಿದ್ದರಾಮಯ್ಯ ಅವರು ಸ್ಪಷ್ಟನೆಯನ್ನು ಕೊಟ್ಟರು, ಅಂದ್ರೆ ಒಪ್ಕೊಂಡ್ರು ಹಗರಣ ಆಗಿದೆ ಅಂತೇಳಿ, ಅಂದ್ರೆ ಇದು ವಾಲ್ಮೀಕಿ ವಿಚಾರವಾಗಿ ಹಗರಣ ಆಗಿದೆ, ಅದರ ತನಿಖೆ ನಡೀತಾ ಇದೆ ಅಂತೇಳಿ. ಆದರೆ ನಮ್ಮದು ತಪ್ಪಲ್ಲ, ಅದು ಸರ್ಕಾರದ ತಪ್ಪಲ್ಲ, ಅಧಿಕಾರಿಗಳದ್ದು ತಪ್ಪು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಆ ವಿಚಾರವನ್ನು ಇಟ್ಕೊಂಡು ಇವತ್ತು ಕುಮಾರಸ್ವಾಮಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಇದು ಮಂತ್ರಿಗಳ ಉಡಾಫೆಯಿಂದಲೇ ನಡೀತಾ ಇದೆ ಅಂತ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಭಾರಿ ಭ್ರಷ್ಟಾಚಾರ ಆಗ್ತಾ ಇದೆ, ಅಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳೋದು ಸರಿಯಲ್ಲ ಅಂತ ಕಿವಿ ಮಾತನ್ನು ಹೇಳಿದರು. ನೋಡಿ, ಕಳೆದ ನಾಲ್ಕರಿಂದ ಐದು ದಿನಗಳಲ್ಲಿ ಒಂದೇ ಒಂದು ವಿಚಾರವನ್ನು ಇಟ್ಕೊಂಡು ಈ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಮುಗಿಬೀಳ್ತಾ ಇರುವಂಥದ್ದು. ನಿನ್ನೆ ಸುದೀರ್ಘವಾಗಿ ಅದರ ಬಗ್ಗೆ ಮಾತನಾಡಿದರು ಸಿ ಎಂ ಸಿದ್ದರಾಮಯ್ಯ. ಅಂದರೆ ಯಾವಾಗ ಈ ವಾಲ್ಮೀಕಿ ಮೂಡ ವಿಚಾರಣವನ್ನು ಇಟ್ಕೊಂಡು ವಾಗ್ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದ ಅವಧಿಯಲ್ಲಿ ಆಗಿರುವಂಥ ಹಗರಣವನ್ನು ಕೂಡ ಪ್ರಸ್ತಾಪ ಮಾಡಿದರು. ಇದರ ಜೊತೆಗೆ ಈ ವಾಲ್ಮೀಕಿ ಮತ್ತು ಮೂಡ ಹಗರಣ ವಿಚಾರವಾಗಿ ಮಾತನಾಡುವಂಥ ಹಿನ್ನೆಲೆಯಲ್ಲಿ ಹಗರಣ ಆಗಿದೆ, ಬಟ್ ತನಿಖೆ ಆಗ್ತಿದೆ ಅಂತ ಹೇಳಿದಾಗ ಅಲ್ಲಿ ನಮ್ಮದು ತಪ್ಪಿಲ್ಲ, ಅಧಿಕಾರದ್ದು ತಪ್ಪು ಅಂತ ಹೇಳಿದರು. ಆ ವಿಚಾರವಾಗಿ ಕುಮಾರಸ್ವಾಮಿ ಮಾತನಾಡಿದರು.
ಕೊಟ್ಟಿದ್ದಾರೆ ಅನ್ನೋದನ್ನು ಮಾಧ್ಯಮದಲ್ಲಿ ನೋಡಿರ್ತಕ್ಕಂಥ ಬಿಟ್ಟರೆ ಇವತ್ತು ಕೊಡಗು ಜಿ ಕೊಡಗಿನಲ್ಲೇ ಹೇಳೋದಾದರೆ ನನಗೆ ಎರಡು ಸಾವಿರದ ಹದಿನೆಂಟರ ಅನುಭವ ಇದೆ. ಕೊಡಗಿನಲ್ಲಿ ಇವತ್ತು ದೊಡ್ಡ ಮಟ್ಟದ ಒಂದು ಮಳೆಯನ್ನು ನಾವೇನು ಕಾಣ್ತಾ ಇದ್ದೇವೆ, ಈಗಾಗಲೇ ಜಲಾಶಯಗಳು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು ಒಂದು ಭಾಗ, ಒಂದು ಸಂತೋಷ ತಂದಿರತಕ್ಕಂಥದ್ದು. ಆದರೆ ಕೊಡಗಿನಲ್ಲಿ ಹಾರಂಗಿ ಭಾಗದಲ್ಲಿ ಜಲಾಶಯದಲ್ಲಿ ನೀರು ತುಂಬಿಕೊಂಡಾಗ ಅಲ್ಲಿಯ ಒಂದು ಧಾರಾಕಾರ ಮಳೆ ಬಂದಾಗ ಕುಶಾಲನಗರ ಭಾಗದಲ್ಲಿ ಮನೆಗಳಿಗೆ ಎರಡಡಿ ಮೂರಡಿ ನೀರು ನಿಲ್ತಕ್ಕಂಥದ್ದು ನಾನು ಅವತ್ತು ಕಂಡಿದ್ದೇನೆ. ಹದಿನೆಂಟರಲ್ಲಿ ನಾನೇ ಖುದ್ದು ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಹಲವಾರು ರೀತಿಯ ಕ ನಾವು ಜನತೆಯ ಒಂದು ಸಂಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥದ್ದೇನಿದೆ. ಇವರು ನಾವೇನಾದ್ರು ಹೇಳಿದ್ರೆ ಮಂತ್ರಿಗಳು ಹೇಳೋ ಮುಖ್ಯಮಂತ್ರಿಗಳು ಪಿ ಡಿ ಅಕೌಂಟ್ನಲ್ಲಿ ದುಡ್ಡು ಇಟ್ಟಿದ್ದೇವೆ ಅಂತಾರೆ. ದುಡ್ಡಿಡೋದು ಮುಖ್ಯ ಅಲ್ಲ. ಇಂಥ ಸಮಯದಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಜನರಿಗೆ ಆಗ್ತಕ್ಕಂಥ ಆತಂಕಗಳಿಗೆ ಒಂದು ಮಾನಸಿಕ ಧೈರ್ಯ ತುಂಬತಕ್ಕಂಥ ಕೆಲಸ ಆಗಬೇಕು ನನ್ನ ಅಭಿಪ್ರಾಯದಲ್ಲಿ. ಅದು ಈ ಸರ್ಕಾರದಿಂದ ನಾವು ಕಾಣದೇ ಇರ್ತಕ್ಕಂಥದ್ದು ಏನಿದೆ, ಈ ಸರ್ಕಾರಕ್ಕೆ ಆಡಳಿತ ಹೇಗೆ ನಡೆಸಬೇಕು ಅನ್ನೋದೇ ಮರ್ತೋಗಿದೆಯಾ ಅನ್ನೋದು ಗೊತ್ತಿಲ್ಲ ನನಗೆ.
ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳನ್ನು ನೋಡ್ತಾ ಇದ್ದೇನೆ. ಮುಖ್ಯಮಂತ್ರಿಗಳಿಗೆ ಇವತ್ತು ಈ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಹಲವಾರು ರೀತಿಯ ಅಕ್ರಮಗಳ ಒಂದು ವಿಷಯದಲ್ಲಿ ಮುಖ್ಯಮಂತ್ರಿಗಳಿಗೆ ನೈತಿಕತೆಯನ್ನು ಇವತ್ತು ಉಳಿಸ್ಕೊಳ್ಳಿಕ್ಕಾಗದೆ, ಜನರ ಮುಂದೆ ಬರಲಿಕ್ಕಾಗದೇ ಇರತಕ್ಕಂಥ ಒಂದು ವಾತಾವರಣದಲ್ಲಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಬಿಜೆಪಿ ಕಾಲದ ಇಪ್ಪತ್ತೊಂದು ಹಗರಣಗಳ ತನಿಖೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಸರ್. ಬಿಜೆಪಿ ಕಾಲದ ಹಗರಣ ಇಪ್ಪತ್ತೊಂದು ತನಿಖೆಯನ್ನ ನಾನು ಒಬ್ಬ ಸಚ- ಸಚಿವ ಸಂಪುಟದಲ್ಲಿ
ಈಗ ನಾನು ನಿನ್ನೆ ದಿನ ಗಮನಿಸಿದೆ, ಅದನ್ನು ಇಪ್ಪತ್ತೊಂದು ಪ್ರಕರಣಗಳನ್ನು ಈಗ ಹುಡುಕಿದ್ದಾರೆ, ತನಿಖೆ ಮಾಡ್ತೀವಿ, ಎಲ್ಲರನ್ನು ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು, ಹನ್ನೆರಡರಲ್ಲಾಗಿರ್ತಕ್ಕಂಥ ಪ್ರಕರಣಗಳ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರಕ್ಕೆ ಇವರೇ ಮುಖ್ಯಮಂತ್ರಿ ಇದ್ದರು. ಹನ್ನೆರಡರಲ್ಲಾದಂಥ ಪ್ರಕರಣವನ್ನು ಈಗ ಈಗ ಗುಮ್ಮ ಬಿಡ್ತೀನಿ ಅಂತ ಹೇಳಿ ಬಿ ಜೆ ಪಿಯವರ ಮೇಲೆ ಹೊರಟಿದ್ದಾರೆ. ಐದು ವರ್ಷ ಅಧಿಕಾರದಲ್ಲಿದ್ದಾಗ ಏನು ಮಾಡಿದ್ರು? ಈಗ ಏನು ಹೇಳ್ತಾ ಇದ್ದಾರೆ? ಹಲವಾರು ಪ್ರಕರಣಗಳು ಅದು ಯಾವುದು ಐನೂರು ಕೋಟಿ, ನಾನ್ನೂರು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಒಂದು ವರ್ಷ ಆಯ್ತಲ್ಲ ಅಧಿಕಾರಿಗೆ ಬಂದು, ಒಂದು ವರ್ಷದಿಂದ ಮಾಡಿದ್ದೇನು? ಈಗ ಇವ್ರು ಮಾಡಿರ್ತಕ್ಕಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.